Hi all, ಎಲ್ರಿಗೂ ನಮಸ್ಕಾರ. Welcome back to my channel Vinu's Glimpse. ನಾನು ನಿಮ್ಮೆಲ್ಲರ ಪ್ರೀತಿ ಉನ್ನತ. ಇವತ್ತಿನ ಹೊಸ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. So S, ಇವತ್ತು ಬಂದು ಫ್ರೈಡೇ, ಟೈಮ್ ಹತ್ತತ್ರ ಹತ್ತು ಗಂಟೆ ಹತ್ತು ಮುಕ್ಕಾಲೇ ಆಗೋಗ್ಬಿಟ್ಟಿದೆ. ಇವಾಗ ಚಿಕನ್ ಆರ್ಡರ್ ಮಾಡಿಸಿ ತಂದಿದೀವಿ. ನಂದೂಸಲ್ಲಿ ನಮ್ಮ ಮನೆಯವ್ರು ಏನಾದ್ರೂ ಚಳಿಗೆ ತಿನ್ಬೇಕು ಅಂತ ಅನ್ನಿಸ್ತಾ ಇದೆ ಅಂತಂದ್ರು. ಸೊ ಅದಕ್ಕೆ ಕ್ವಿಕ್ ಆಗಿ ಪೆಪ್ಪರ್ ಚಿಕನ್ ಮಾಡೋಣ, ಮತ್ತೆ ನಾಳೆ ವೀಕೆಂಡ್ ಬೇರೆ ಅಲ್ವಾ, ಸೊ ಸ್ವಲ್ಪ ಲೇಟಾಗಿ ಎದ್ರು ನಡೆಯುತ್ತೆ ಅಂತ ಹೇಳಿ ಚಿಕನ್ ಆರ್ಡರ್ ಮಾಡಿದೀವಿ. ಸೊ ನಾಳೆ ಭೈರವ್ದು ಸಮ್ಮರ್ ಕ್ಯಾಂಪ್ ಏನಿದೆ ಅದ್ರದ್ದು ಲಾಸ್ಟ್ ಡೇ, ಫೇರ್ವೆಲ್ ಡೇ. ಖುಷಿ ಆಗ್ತಾ ಇದೆಯಾ, ಬೇಜಾರಾಗ್ತಾ ಇದೆಯಾ? ಖುಷಿ. ಖುಷಿ ಆಗ್ತಾ ಇದೆಯಾ? ನಾಳೆ ಒಂದು ಪರ್ಫಾರ್ಮೆನ್ಸ್ ಇದೆ, ಸೊ ಅದಕ್ಕೆ ಅವ್ನು ಸಿಕ್ಕಾಬಟ್ಟೆ ಖುಷಿಯಾಗಿದ್ದಾನೆ. ಸೊ ನಾವು ಹೋಗ್ಬೇಕು, ಗೊತ್ತಿಲ್ಲ, ಪಾಪುನು ಕರ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದೀವಿ, because ಎಷ್ಟೊತ್ತಾಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಸೊ ಅದಕ್ಕೆ, ಬಟ್ ನನಗೆ ಗೊತ್ತಿಲ್ಲ, ಅದನ್ನ ಮಿಸ್ ಮಾಡ್ಕೊಳಕ್ಕೂ ಇಷ್ಟ ಇಲ್ಲ. Because Bhairav ಹೇಗ್ ಮಾಡ್ತಾನೆ ಅನ್ನೋದು, ಭೈರವ್ ಅಂತಾನೆ ಅಲ್ಲ, ಮಕ್ಳನ್ನ ಸೇರ್ಸಾದ್ಮೇಲೆ ಅವ್ರು ಎಷ್ಟು ಎಂಜಾಯ್ ಮಾಡಿದಾರೆ, ಏನ್ ಕಲ್ತಿದ್ದಾರೆ ಅನ್ನೋದನ್ನ ನೋಡೋದು ಪ್ರತಿಯೊಂದು ಪೇರೆಂಟ್ಸ್ಗೂ ತುಂಬಾ ಖುಷಿ ಇರುತ್ತಲ್ವಾ. ಸೊ ಅದೇ ರೀತಿ ಕೂಡ ನನ್ಗೂ ಖುಷಿ ಇದೆ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತಿನ ವ್ಲಾಗ್, ಇವತ್ತಿನ ರೆಸಿಪಿ, ಅದ್ರ ಜೊತೆಗೆ ನಾಳೆದು ಕೂಡ ಕಂಟಿನ್ಯೂ ಆಗುತ್ತೆ. I hope ಇವತ್ತಿನ ವ್ಲಾಗ್ ನಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ಸೊ ಜಾಸ್ತಿ ಡಿಲೇ ಮಾಡಲಿಲ್ಲ, let's get started. ನನ್ ಮುದ್ದು ಕಂದ ಅಲ್ಲಿ ಅಮ್ಮ ಅಮ್ಮ ಅಂತಿದ್ದಾನೆ, ಹಾಲು ಕೊಡಿಸ್ಬಿಟ್ಟು ಬಂದಿದ್ದೀನಿ, ಬಟ್ ಸ್ಟಿಲ್ ಅಳ್ತಾ ಇದ್ದಾನೆ, ಯಾರಾದ್ರೂ ಹೋಗಿ ಎತ್ಕೊಳ್ಬೇಕು ಅಂತ. ಸೊ ಎಸ್, ಇದನ್ನ ಹೇಗ್ ಮಾಡೋದು ಅನ್ನೋ ರೆಸಿಪಿ ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ.
ಸೊ ಮಧ್ಯೆ ಯಾವುದೋ ಕಾಲ್ ಬಂತು, ಹಾಗಾಗಿ ವ್ಲಾಗ್ನ ಕಂಟಿನ್ಯೂ ಮಾಡಿ ರೆಸಿಪಿನ ಶೇರ್ ಮಾಡೋಕ್ಕಾಗಲಿಲ್ಲ ನನಗೆ. So yes, next day Saturday ಬೆಳಗ್ಗೆನೇ ಎದ್ದು ರೆಡಿಯಾಗಿ ಭೈರವ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಹೋಗೋ ಅಷ್ಟೊತ್ತಿಗೆ ಲೇಟೇ ಆಗಿಬಿಟ್ಟಿತ್ತು, ಬಟ್ ಎಷ್ಟೆಲ್ಲಿ ವೆಯ್ಟ್ ಮಾಡ್ತಾಯಿದ್ರು ನೋಡಿ. ಎಲ್ಲ ಮಕ್ಕಳು ಎಷ್ಟು ಕ್ಯೂಟ್ ಕ್ಯೂಟಾಗಿ ಪರ್ಫಾರ್ಮ್ ಮಾಡ್ತಿದ್ರೆ. ಎಲ್ಲರೂ ಆಲ್ಮೋಸ್ಟ್ ಭೈರವ್ ಏಜ್ ಒಂದಷ್ಟು ಜನ ಮಕ್ಕಳಿದ್ದಾರೆ, ಸ್ವಲ್ಪ ದೊಡ್ಡವರು ಕೂಡ ಮಕ್ಕಳಿದ್ದಾರೆ. ಆ್ಯಂಡ್ ಭೈರವ್ ಅಂತೂ ಈ ಒಂದು ಟೈಮ್ನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದ. ಆ್ಯಂಡ್ ಒಂದು ರೀತಿ ಕಂಪ್ಲೀಟ್ ಪ್ಯಾಕೇಜ್ ಆಗಿತ್ತು. ಸಿಂಗಿಂಗು, ಡಾನ್ಸಿಂಗು, ಡ್ರಾಮಾ ಆಗಿರ್ಬೋದು, ಪ್ರತಿಯೊಂದೂ ತುಂಬಾ ಚೆನ್ನಾಗಿ ಯುನೋ ಮಕ್ಕಳು ಇಂಟ್ರ್ಯಾಕ್ಟ್ ಮಾಡುವಂಥದ್ದು, ಕಮ್ಯುನಿಕೇಟ್ ಮಾಡುವಂಥದ್ದು, ಸ್ಟೇಜ್ ಫಿಯರ್ ಅನ್ನುವಂಥದ್ದು ಹೋಗುತ್ತೆ ಮಕ್ಕಳಿಗೆ. Because ತುಂಬ ಮಕ್ಕಳು ತುಂಬ ಒಂದಷ್ಟು ಥಾಟ್ಸ್ ಮೈಂಡಲ್ಲಿ ಇರುತ್ತೆ, ಬಟ್ ಅದನ್ನು ಹೇಳ್ಕೊಳಕ್ಕಾಗಲ್ಲ because of the stage fear. So ಮಕ್ಕಳು ಈ ರೀತಿ ಎಲ್ಲ ಮಾಡೋದ್ರಿಂದ ಅವರ ಸ್ಟೇಜ್ ಫಿಯರ್ ಕೂಡ ಹೋಗುತ್ತೆ. ಆ್ಯಂಡ್ ಡೆಫಿನೆಟ್ಲಿ ಪ್ರತಿಯೊಬ್ಬ ಮಕ್ಕಳು ಎಂಜಾಯ್ ಮಾಡ್ತಾರೆ ಸಮ್ಮರ್ ಕ್ಯಾಂಪ್ನ. ಆ್ಯಂಡ್ ಇದರಲ್ಲಿ ಕೆಲವೊಂದಷ್ಟು ಜನ ಮಕ್ಕಳಿಗೆ ಊರು ಅಂದರೆ ಏನು, ಅಜ್ಜಿ ತಾತ ಮನೆ ಅಂದರೆ ಏನು ಅನ್ನೋದೇ ಗೊತ್ತಾಗಿರಲ್ಲ. ಸೊ ಆ ರೀತಿ ಮಕ್ಕಳಿಗೆ I think summer camp is a best place ಅಂತ ಹೇಳ್ಬೋದು. ನಾವೆಲ್ಲ ಸಮ್ಮರ್ ಹಾಲಿಡೇಸ್ ಅಂತಂದರೆ ಊರಿಗೆ ಹೋಗೋದೇ ನಮಗೆ ಒಂದು ರೀತಿ ಖುಷಿ. ಬಟ್ ಮಕ್ಕಳಿಗೆ ಸಮ್ಮರ್ ಹಾಲಿಡೇಸ್ ಬಂತು ಅಂದರೆ ಸಮ್ಮರ್ ಕ್ಯಾಂಪ್ ಅಂತ ಹೇಳ್ಬೋದು. ಸೊ ಭೈರವ್ ಕೂಡ ಅವನ favourite dance class dance class ಅಂತ ಹೇಳಿ ಎಷ್ಟು ಬೇಗ ಮುಗ್ದೋಯ್ತಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಫೈನಲಿ ಭೈರವ್ದು ಸಮ್ಮರ್ ಕ್ಲಾಸಸ್ ಮುಗ್ದಿದೆ. ನೆಕ್ಸ್ಟ್ ಸ್ಕೂಲ್ ಕೂಡ ಜಾಯಿನ್ ಆಗಬೇಕು. ಅಡ್ಮಿಷನ್ಸ್ ಎಲ್ಲ ಆಗಿದೆ. ಇನ್ ಒನ್ ವೀಕಲ್ಲಿ ಸ್ಕೂಲ್ ಕೂಡ ಸ್ಟಾರ್ಟ್ ಆಗಿಬಿಡುತ್ತೆ.
Lively with this big personality. ಯಾರು ಅಂತ ಕಂಡುಹಿಡಿತೀರಾ? ಭೈರವ್.
Keep it down, Manish. Look here, look here, look in front. Look front, look front. Very good. Thank you. Now make it thumbs up, everyone. Make it thumbs up. Go back, go back, go back. Sit, sit.
So welcome back. ಅವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ, ಅದಾದಮೇಲೆ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಒಂದಾದ್ಮೇಲೆ ಒಂದು ಕೆಲಸ ಏನೇನೋ ಬರ್ತಾಯಿತ್ತು. ಆ್ಯಂಡ್ ಕ್ಲೈಮೇಟ್ ಕೂಡ ಹಾಗೆ ಇದೆ ಬೆಂಗಳೂರಲ್ಲಿ. ಸೊ ಬೆಂಗಳೂರು ಅಂತಾನೆ ಅಲ್ಲ, ತುಂಬ ಕಡೆ ಸಿಕ್ಕಾಪಟ್ಟೆ ಮಳೆ ಆಗ್ತಾಯಿದೆ. ಸೊ ಹಾಗಾಗಿ ಫುಲ್ಲು ನಾನು ರೆಸ್ಟ್ ಮಾಡಿದ್ದೆ, ಏನು ವ್ಲಾಗ್ಸು ಮಾಡಿಲ್ಲ. ಸುಮ್ಮನೆ ತಿನ್ನು, ಪಾಪುಗೆ ಹಾಲು ಕುಡಿಸು, ಮಲ್ಕೋ, ಇಷ್ಟೇ ಕೆಲಸ ಮಾಡಿರೋದು. ಆ್ಯಂಡ್ ಭೈರವ್ದು ಸಮ್ಮರ್ ಕ್ಯಾಂಪ್ ಕೂಡ ಮುಗ್ದಿತ್ತಲ್ವ, ಸೊ ಹಾಗಾಗಿ ಬೆಳಗ್ಗೆ ಬೇಗ ಎದ್ದೋಳು ಅಂತ ಹರಿಬರಿ ಕೂಡ ಇರಲಿಲ್ಲ. ಸೊ ಹಾಗಾಗಿ ರಿಲ್ಯಾಕ್ಸ್ ಮಾಡಿದೆ. ಮತ್ತು ಇವತ್ತು ಸ್ವಲ್ಪ ಬೆಳಕಿದೆ, ಚೆನ್ನಾಗಿ ಬಿಸಿಲು ಬಂದಿದೆ. ಸೊ ಅದಕ್ಕೆ ಇವತ್ತು ಹೋಗೋಣ, ಭೈರವ್ದು ಸ್ಕೂಲ್ ಬುಕ್ಸ್ ಇಸ್ಕೊಂಡು ಬರೋಣ, because next ವೀಕಿಂದ ಭೈರವ್ ಸ್ಕೂಲ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಸೊ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಆದರೆ ಇವತ್ತೇನೋ ಬೇಡ ನಮ್ಮ ಮನೆಯವರು ಅಂತ ಹೇಳ್ತಾ ಇದ್ದಾರೆ. ಸರಿ ಆಯಿತು, because Bhairav ಒಂದಷ್ಟು ವಾಟರ್ ಬಾಟಲ್ಸು ಅದೆಲ್ಲ ತೊಗೊಂಡು ಬರಬೇಕಿತ್ತು. ನೋಡೋಣ ಇವತ್ತಾದರೆ ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ವಿ. ಸೊ ಬುಕ್ ಆಗಿರೋಂಥ ಆರ್ಡರ್ಸ್ನೆಲ್ಲ ಈಗ ಕೊರಿಯರ್ ಮಾಡಬೇಕಿತ್ತು. ಸೊ ಹಾಗಾಗಿ ಅದನ್ನು ಎಲ್ಲ ಬುಕ್ ಆಗಿರುವಂಥ ಆರ್ಡರ್ಸ್ಗಳನ್ನೆಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ ಈಗ. ಪಾಪು ಎದ್ದು ಹಾಲು ಕುಡಿದು ಈಗ ಆಟ ಆಡ್ತಾ ಇದ್ದಾನೆ. ಸೊ ಅವನು ಮತ್ತೆ ನೆಕ್ಸ್ಟ್ ಕಿರಿಕಿರಿ ಮಾಡೋಷ್ಟೊತ್ತಿಗೆ ಇದನ್ನು ಕೊಟ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳಿ ಹೊರಟಿದ್ದೀವಿ. So Bhairav, are you ready to go to school?
Yeah.
ಹ್ಞೂ ಅವ್ನು ಫುಲ್ ಖುಷಿ, ಅಮ್ಮ ಹೋಗೋಣ ಇವತ್ತು ಅಡ್ಮಿಷನ್ ಮಾಡಿ ಬರೋಣ ಅಂತ. ಅಡ್ಮಿಷನ್ ಆಲ್ರೆಡಿ ಆಗೋಗಿದೆ ಅವನಿಗೆ ಸ್ಕೂಲ್ಗೆ. ಸೊ ಇವತ್ತು ಹೋಗಿ ಬುಕ್ಸ್ ಏನು ಬಂದಿದೆ ಅದನ್ನೆಲ್ಲ ಈಸ್ಕೊಂಡು ಬರಬೇಕು. ಸೊ ಅದನ್ನ ಈಸ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ what is that, ನೆನ್ನೆ ಎಲ್ಲ ಮನೆ ಒಂದು ಸ್ವಲ್ಪ ಕ್ಲೀನಿಂಗ್ ಕೂಡ ಮಾಡಿಕೊಂಡೆ. ತುಂಬ ದಿವಸ ಆಗಿತ್ತು ಡೀಪ್ ಕ್ಲೀನಿಂಗ್ ಎಲ್ಲ ಮಾಡಿ. ಸೊ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಬೆಡ್ನ ಆ ಕಡೆ ಈ ಕಡೆ ಎಳೆದು ಎಲ್ಲ ಮಾಡಿದ್ದಾಯಿತು. ಒಂಥರ ಏನೋ ರಿಫ್ರೆಶಿಂಗ್ ಅನಿಸುತ್ತೆ, ಒಂದು ಸ್ವಲ್ಪ ಇದನ್ನ ಏನು ಒಂಚೂರು ಮನೆಯನ್ನ ಚೇಂಜ್ ಮಾಡಿದಾಗ ಅಥವಾ ಏನೋ ಒಂದು ಹೊಸ ವಸ್ತುಗಳಾಗ್ಲಿ ತಂದಾಗ ಒಂಥರ ಖುಷಿ ಅನ್ಸುತ್ತೆ. ಸೊ ಅದಕ್ಕೆ ನಾನೇನು ಮಾಡಿದೆ ಅಂದರೆ ಸುಮ್ಮನೆ ಇರುವಂಥ ಐಟಮ್ಸ್ಗಳನ್ನ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಮಾಡಿ ರೆಡಿ ಮಾಡಿ ಇಟ್ಟೆ. ಸೊ ಅದ್ರದ್ದು ಒಂದಷ್ಟು ಕೆಲಸಗಳು ಆಯಿತು. ಆ್ಯಂಡ್ ಎಸ್, ಒಂದಷ್ಟು ಪಾರ್ಸೆಲ್ ಕೂಡ ಕಳಿಸೋದಿದೆ, ಸೊ ಕೊರಿಯರ್ ಮಾಡೋದಿದೆ, ಅದನ್ನ ಕೂಡ ಮಾಡಿ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ಕೋತೀನಿ. ಸಾರಿ, ತುಂಬ ದಿವಸ ಆಯಿತು, ಹತ್ತತ್ರ ಫೋರ್ ಫೈವ್ ಡೇಸೇ ಆಯಿತು ವ್ಲಾಗ್ನ ಹಾಕ್ದಲೆ. ಆ್ಯಂಡ್ ತುಂಬ ಜನ ನನಗೆ ಕಾಲ್ ಮಾಡಿ ನಿಮ್ಮ ಸಬ್ಸ್ಕ್ರೈಬರ್ ಅಂತ ಹೇಳಿ ಸ್ಯಾರೀಸ್ನ ಬುಕ್ ಮಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಅದಕ್ಕೂ ಕೂಡ. ಆ್ಯಂಡ್ ಮತ್ತೆ ರಿಪೀಟ್ ಆರ್ಡರ್ಸ್ ಬರುತ್ತಲ್ಲ, ಅದು ಇನ್ನೂ ಹೆಚ್ಚಿಗೆ ಖುಷಿ ಆಗುತ್ತೆ. ಹೋಗಿ ಅವ್ರಿಗೆ ಸ್ಯಾರಿ ಇಷ್ಟ ಆಗಿ ಮತ್ತೆ ಪುನಃ ತಗೊಳ್ಬೇಕು ಅಂತ ಹೇಳ್ತಾರಲ್ಲ, so that keeps me motivated. So ಬನ್ನಿ ಇವತ್ತಿನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಎಸ್, ಎಲ್ಲ ಸ್ಯಾರಿ ಎಲ್ಲ ಸೆಂಡ್ ಮಾಡಿಬಿಟ್ಟು ಈಗ ಬಂದ್ವಿ, ಅಲ್ಲೇ ಊಟ ಮಾಡ್ಕೊಂಡು ಬಂದ್ವಿ. ಸಿಕ್ಕಾಬಟ್ಟೆ ಜೋರ್ ಗಾಳಿ ಇದೆ, ಸಿಕ್ಕಾಬಟ್ಟೆ ಗಾಳಿ, ಮಳೆ ಕಮ್ಮಿ ಆಗಿದೆ ಬಟ್ ತುಂಬ ಜೋರಾಗಿ ಗಾಳಿ ಬರ್ತಾ ಇದೆ. ಒಂಥರ ಕ್ಲೈಮೇಟಿಗೆ ಮಲ್ಗೋಣ ಮಲ್ಗೋಣ ಅಂತ ಅನ್ನಿಸ್ತಾ ಇದೆ. ಸೊ ಪಾಪು ಕೂಡ ಬರೋಷ್ಟೊತ್ತಿಗೆ ಮಲ್ಕೊಂಡಿದ್ದ. ಸೊ ಹಾಗಾಗಿ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ತ್ರೀ ಫೋರ್ ಡೇಸಿಂದ ಸಿಕ್ಕಾಬಟ್ಟೆ ವಿಷಯಗಳು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಇದ್ದಿದ್ದನ್ನ ಎಲ್ಲ ಹಾಗೆ ನಾನು ಹಾಗೆ ಇಟ್ಕೊಂಡಿದ್ದೆ ಮೈಂಡಲ್ಲಿ. ಸೊ ಇವತ್ತು ನಾನು ಅದ್ರ ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಎರಡು ವಿಷಯಗಳು ಮೇನಾಗಿ. ಆ್ಯಂಡ್ ಎಸ್, ಅಮೆಝಾನಿಂದ ಒಂದಷ್ಟು ಕ್ಲೀನಿಂಗ್ ಐಟಮ್ಸ್ ಕೂಡ ತರಿಸಿದ್ದೀನಿ. Because ನಿಮಗೆ ಗೊತ್ತು ಅಂದ್ಕೊಳ್ತೀನಿ ದಟ್ ಮನೆ ಕೆಲಸದವ್ರು ಈಗ ಬರೋದು ಸ್ಟಾಪ್ ಮಾಡಿದ್ದಾರೆ. ಸೊ ಹಾಗಾಗಿ ಮನೆ ಕ್ಲೀನಿಂಗ್ ಅನ್ನುವಂಥದ್ದು ಒಂದು ದೊಡ್ಡ ಪ್ರಾಸೆಸ್. ಎಸ್ಪೆಷಲಿ ಮಕ್ಕಳಿರೋ ಮನೆಯಲ್ಲಿ ನಾವು ಎಷ್ಟು ಕ್ಲೀನಾಗಿ ಇಟ್ರು ಅದು ಕಮ್ಮಿನೇ ಅಲ್ವಾ. ಸೊ ಅದಕ್ಕೆ ಇದನ್ನ ತರಿಸಿದ್ದೀನಿ, which is happy planet ಅಂತ ಹೇಳಿ, non kitchen cleaning, non toxic kitchen cleaner ಅಂತ ಹೇಳಿ ಇದು ಒಂದು ತರಿಸಿದ್ದೀನಿ. ಆ್ಯಂಡ್ ಇದು ಆ್ಯಕ್ಚುಲಿ ಪ್ಯಾಕ್ ಆಫ್ ಟೂನೇ ಬರುತ್ತೆ, ಇದು ಒಂದು. ಆ್ಯಂಡ್ ಇನ್ನೂ ಒಂದು ಬಂದು ನಮ್ದು ಹೆಂಗಿದೆ ಅಂತ ಹೇಳಿದ್ರೆ, I think most of the ಅಪಾರ್ಟ್ಮೆಂಟ್ಸಲ್ಲಿ ಅದೇ ರೀತಿ ಇರುತ್ತೆ ಅನ್ಸುತ್ತೆ. Which is ಏನು ಹೇಳ್ತಾರೆ, ವಾಟರ್ ಏನಿದೆ ತುಂಬ ಹಾರ್ಡ್ ವಾಟರ್ ಇರುತ್ತೆ ಅಥವಾ ಸಾಲ್ಟ್ ವಾಟರ್ ಅಂತ ನಾವೇನು ಕರಿತೀವಿ ಆ ಥರ ಇರುತ್ತೆ. ಸೊ ಅವಾಗ ಫುಲ್ ಟ್ಯಾಪ್ ಮೇಲೆ ಮತ್ತು ಶವರಲ್ಲಿ, ಶಿಂಕ್ ಹತ್ರ ಎಲ್ಲಾನು ಹಾರ್ಡ್ ವಾಟರ್ ಸ್ಟೇನ್ಸ್ ಹಾಗೆ ಇರುತ್ತೆ. ಆ್ಯಂಡ್ ಸ್ಪೆಷಲಿ ಟೈಲ್ಸ್ಗಳ ಮೇಲೆ ಅದೊಂಥರ ವೈಟ್ ವೈಟ್ ಸ್ಕೇಲ್ಸ್ ಏನಿದೆ ಆ ಥರದ್ದು ಹಂಗೆ ಉಳ್ಕೊಂಡ್ಬಿಡುತ್ತೆ. ಅದನ್ನ ನನಗೆ ಮೇಜರಾಗಿ ಕ್ಲೀನ್ ಮಾಡಬೇಕಿತ್ತು. ಸೊ ಅದಕ್ಕೆ ನಾನು ಆ ಟ್ಯಾಪ್ ಎಲ್ಲ ಒಂಥರ ಅನ್ನಿಸ್ತಾ ಇತ್ತು, ಒಂಥರ ಬೇಜಾರಾಗುತ್ತೆ ಅದನ್ನು ಯೂಸ್ ಮಾಡಲಿಕ್ಕೆ. ಸೊ ಅದಕ್ಕೆ ಅದನ್ನ ಕ್ಲೀನ್ ಮಾಡೋಕ್ಕೆ ಅಂತ ಹೇಳಿ ಇದನ್ನು ತರಿಸಿದ್ದೀನಿ, which is a tap cleaner and lime scale removal ಅಂತ ಹೇಳಿದ್ದಾರೆ. ಸೊ ಮೇನ್ ಪರ್ಪಸ್ ನಾನು ಇದಕ್ಕೆ ತೊಗೊಂಡಿದ್ದು. ಆ್ಯಂಡ್ ಅದ್ರ ಜೊತೆ ಕಿಚನ್ ಕ್ಲೀನಿಂಗಿಗೂ ಮತ್ತು ಮಕ್ಕಳು ಇರೋ ಮನೆಯಲ್ಲಿ ಅಂತ ಅಂದರೆ ಸ್ವಲ್ಪ ಫೋ ಫ್ಲೋರ್ ಕ್ಲೀನಿಂಗ್ ಎಲ್ಲ ಚೆನ್ನಾಗಾಗಲಿ ಅಂತ ಹೇಳಿ. ಮತ್ತು ಕೆಲವೊಂದಷ್ಟು ಏನಾಗ್ಬಿಡುತ್ತೆ, ತುಂಬ ಅರೋಮಾ ಇರುತ್ತೆ, ಬಟ್ ಆದರೆ ಏನು ಕ್ಲೀನ್ ನೀಟಾಗಿ ಆಗ್ತಾ ಇರಲ್ಲ. ಸೊ ಅದಕ್ಕೆ ಇದು ಎಲ್ಲ ಸುಮ್ಮನೆ ರಿವ್ಯೂಸ್ ಹಾಗೆ ನೋಡಿ ಆ ಟ್ರೈಪಾಡ್ ಸ್ಟ್ಯಾಂಡ್ ಯಾಕೋ ಬೆಂಡ್ ಆಗ್ತಾ ಇದೆ. ಸೊ ರಿವ್ಯೂಸ್ ಎಲ್ಲ ನೋಡ್ಬಿಟ್ಟು ನಾನು ಇದೆರಡು ತರಿಸ್ತೀನಿ. ಸೊ ನನ್ನ ನೆಕ್ಸ್ಟ್ ವ್ಲಾಗ್ಸಲ್ಲಿ ತೋರಿಸ್ತೀನಿ ಹೇಗೆ ಕ್ಲೀನ್ ಮಾಡ್ತೀನಿ ಆ್ಯಂಡ್ ಇದು ರಿಯಲಿ ವರ್ಕ್ ಆಗುತ್ತಾ ಅನ್ನುವಂಥದ್ದು ನಾನು ಟ್ರೈ ಮಾಡಿ ನೋಡಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ಸೊ ಇದೆರಡು ಐಟಮ್ಸ್ ಈಗ ಬಂತು, ಎರಡೂ ಸೆಕ್ಯೂರಿಟಿ ಹತ್ರ ಕೊಟ್ಟು ಹೋಗಿದ್ರು. ಸೊ ಇದೆರಡು ಪ್ರಾಡಕ್ಟ್ಸ್ನ ಯೂಸ್ ಮಾಡಬೇಕು, ತೋರಿಸ್ತೀನಿ. ಗ್ಲಾಸ್ ಬಾಟಲ್ ತುಂಬ ಕೇರ್ಫುಲ್ಲಾಗಿ ಯೂಸ್ ಮಾಡ್ಬೇಕು. ನಾನು ಅದೇ ಭಯ ಪಟ್ಕೊಂಡೆ ನಾನು, because glass ಅಂತ ಅಂದರೆ ಯೂಶ್ವಲಿ ಒದ್ದೆ ಕೈಯಲ್ಲಿ ಆ ಥರದ್ದೇ ಯೂಸ್ ಮಾಡ್ತೀವಲ್ವಾ. ಸೊ ನೋಡಿ, ಈ ರೀತಿ ಗ್ಲಾಸ್ ಬಾಟಲಲ್ಲಿ ಬಂದಿದೆ ಇದು. ಆ್ಯಂಡ್ ಇದಕ್ಕೆ ಸ್ಪ್ರೇ ಕೂಡ ಕೊಟ್ಟಿರ್ತಾರೆ. ಸ್ಪ್ರೇಯರ್ ತಗೊಂಡ್ ಬಾ ಚಿನ್ನು, ಭೈರವ್ ಬ ಸ್ಪ್ರೇ ಮಾಡೋದು ತಗೊಂಡ್ ಬಾ. ಸೊ ಎರಡಕ್ಕೂ ಬಾಟಲ್ ಡಿಟ್ಯಾಚ್ ಮಾಡಿಬಿಟ್ಟು ಸ್ಪ್ರೇನ ಅಟ್ಯಾಚ್ ಮಾಡ್ಕೊಳ್ಬೋದು. ಸೊ ಆ ಥರದ್ದಿದೆ. ಸೊ ಆವಾಗ ಈಸಿ ಆಗುತ್ತೆ, ಹಿಂಗೆ ಸ್ಪ್ರೇ ಮಾಡಿಬಿಟ್ಟು ಎಫೆಕ್ಟೆಡ್ ಏರಿಯಾಗೆ ಲಿಕ್ವಿಡ್ ಸ್ಪ್ರೇ ಆಗೋದಕ್ಕೆ ಈಸಿ ಆಗುತ್ತೆ. ಸೊ ಎರಡು ಬಾಟಲ್ಗೆ ಈ ರೀತಿ ಸ್ಪ್ರೇ ಕೊಟ್ಟಿದ್ದಾರೆ. ತೋರಿಸಿ, ಅವ್ನು ಗನ್ ಅಂತ ಆಟ ಆಡ್ತಾ ಇದ್ದಾನೆ, ಅದನ್ನ ಅವಾಗ್ಲಿಂದ ಕೊಡ್ತಾ ಇಲ್ಲ ನನಗೆ. ಸೊ ಈ ರೀತಿ ಸ್ಪ್ರೇ ಇರುತ್ತೆ, ಅದಕ್ಕೆ ಪೈಪ್ ಕೂಡ ಕೊಟ್ಟಿದ್ದಾರೆ. Okay, thank you. So ಅದಕ್ಕೆ ಪೈಪ್ ಕೂಡ ಕೊಟ್ಟಿದ್ದಾರೆ. ಸೊ ಸೊ that clean ಮಾಡ್ಕೊಳ್ಳೋದಕ್ಕೆ ಕೂಡ ಈಸಿ ಆಗುತ್ತೆ ಅಂತ ಹೇಳಿ, ಎಫೆಕ್ಟೆಡ್ ಏರಿಯಾ ಮೇಲಿರ್ಬೋದು, ಟೈಲ್ಸ್ಗಳ ಮೇಲೆ ಅಪ್ಲಿಕೇಶನ್ ಕೂಡ ಈಸಿ ಆಗುತ್ತೆ ಅಂತ ಹೇಳಿ. ಸೊ ಎಸ್, ಇದಿಷ್ಟ ಆಯಿತು ನಾನು ಕ್ಲೀನಿಂಗ್ ಪ್ರಾಡಕ್ಟ್ಸ್ನ ತರಿಸಿದಂಥದ್ದು. ಆ್ಯಂಡ್ ನೆಕ್ಸ್ಟ್ ಒನ್ is, ತುಂಬ ಜನಕ್ಕೆ ನಾನು ಇದನ್ನು ಹೇಳಬೇಕು ಅಂತ ಅನ್ಕೊಳ್ತಾ ಇದ್ದೆ. ನಾನು ಆಲ್ಮೋಸ್ಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ I think it's nearly about two and half years, three years ಆಗ್ತಾ ಬರ್ತಾ ಇದೆ. ಬಟ್ ತುಂಬ ಜನ ವ್ಲಾಗ್ಸ್ನ ನೋಡ್ತೀರಾ ಆ್ಯಂಡ್ ತುಂಬ ಕಮ್ಮಿ ಲೈಕ್ಸ್ ಇರುತ್ತೆ ಅನ್ನುವಂಥದ್ದನ್ನು ಒಬ್ಬರು ಸಬ್ಸ್ಕ್ರೈಬರ್, ನಾನಿಲ್ಲಿ ಹಾಕ್ತೀನಿ ಅವರ ಕಮೆಂಟು ಮತ್ತು ಯಾರು ಹಾಕಿದ್ದಾರೆ ಅಂತ ಹೇಳಿ. ಸೊ ಅವರು ಐಡೆಂಟಿಫೈ ಮಾಡಿ ಹೇಳಿದ್ರು, ಲೈಕ್ ತುಂಬ ಜನ ನೋಡ್ತೀರಾ ಬಟ್ ಲೈಕ್ಸ್ ಕಮ್ಮಿ ಕೊಡ್ತೀರಾ, because ಗೊತ್ತಿಲ್ಲ ಯಾಕೆ ಅಂತ, ಏನು ರೀಸನ್ ಅಂತ ಗೊತ್ತಿಲ್ಲ. ಬಟ್ ನೋಡಿದ್ಮೇಲೆ ಅದು ಇಷ್ಟ ಆಯಿತು ಅಂತಂದರೆ ಖಂಡಿತ ಲೈಕ್ ಕೊಟ್ಟರೆ ನಮಗೂ ಮೋಟಿವೇಟ್ ಆಗುತ್ತೆ. ಸೊ ಎಷ್ಟು ಒಳ್ಳೆ ಮನ್ಸು ಅವ್ರಿಗೆ ಅಂತ ಅಂದರೆ, she is a regular viewer and subscriber ಅಂತ ಅನ್ ಅನ್ಕೊಳ್ತೀನಿ ನಾನು. ಸೊ ಹಾಗಾಗಿ ಎಷ್ಟು ಅಪ್ರಿಷಿಯೇಟ್ ಆಗುತ್ತೆ, ಎಷ್ಟು ಖುಷಿ ಆಗುತ್ತೆ ಅಂತ ಅಂದರೆ, ನಾವು ಮಾಡುವಂಥ ಕೆಲಸ ಅಟ್ಲೀಸ್ಟ್ ಒಬ್ರಿಗಾದ್ರೂ ಅದು ಅನಿಸಿದೆ ಅಲ್ವಾ, ಸೊ ಯೂಸ್ಫುಲ್ ಆಗಿದೆ ಅಂತ ಅಂದು ಅದನ್ನು ಲೈಕ್ ಮಾಡೋದ್ರಿಂದ ನಮ್ಗೆ ಇನ್ನೂ ಹೆಚ್ಚು ಖುಷಿ ಆಗುತ್ತೆ, ಇನ್ನೂ ಹೆಚ್ಚು ವೀಡಿಯೋಸ್ ಮಾಡಬೇಕು ಅಂತ ಅನ್ಸುತ್ತೆ. ಸೊ ಈ ಥರ ಲೈಕು, ಈ ಥರ ಕಮೆಂಟ್ ಮಾಡೋ ಅಂಥದ್ದೆಲ್ಲ, ಈ ಒಳ್ಳೆ ಒಳ್ಳೆ ಕಮೆಂಟ್ ಮಾಡೋ ಅಂಥದ್ದೆಲ್ಲ ತುಂಬ ಒಳ್ಳೆ ಮನ್ಸಿರೋರಷ್ಟೇ ಅದನ್ನ ಮಾಡಕ್ ಸಾಧ್ಯ ಅನ್ಸುತ್ತೆ. Because ಮನುಷ್ಯ ಅನ್ನುವಂಥದ್ದು ಸಹಜ ಜೀವಿ ಅಲ್ವಾ. ಸೊ ಎಲ್ಲರಿಗೂ ಅಷ್ಟು ಈಸಿಯಾಗಿ ಮಾಡೋದನ್ನ ಒಪ್ಕೊಳ್ಳೋ ಅಂಥದ್ದಿರಲ್ಲ. ಬಟ್ ತುಂಬ ಕಮ್ಮಿ ಜನ ಇರ್ತಾರೆ who appreciates and support. So ತುಂಬ thank you. ಆ ಕಮೆಂಟ್ನ ನೋಡಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸಿ, ನಾವು ಹೇಳಿ ಯಾರೋ ಒಬ್ರಿಗೆ ಮಾಡಿಸೋದು is a secondary ಆಯ್ತಾ, ಅವ್ರಿಗೆ ಅನಿಸಿ ಕೆಲವೊಂದಷ್ಟು ವಿಚಾರಗಳನ್ನ ಹೇಳ್ತಾರಲ್ಲ, so that makes more effect ಅಂತಾನೆ ಹೇಳ್ಬೋದು. So thank you so much for that. ಆ ಒಂದು ಕಮೆಂಟ್ ಹಾಕಿ ನನಗೆ ನನ್ನ ಕೆಲಸಕ್ಕೆ you know it gives more boosting for me ಅಂತಾನೆ ಹೇಳ್ಬೋದು.
Thank you, thank you so much for that. I think it's Babita. Thank you so much dear for such beautiful and wonderful comments ಅಂತ ಹೇಳ್ಬೋದು. ಅದನ್ನು ಐಡೆಂಟಿಫೈ ಮಾಡಿರೋದಿದೆಯಲ್ಲ, that is more nice ಅನ್ಸುತ್ತೆ. ಆ್ಯಂಡ್ ತುಂಬ ಜನ ಅದೇ ಅನ್ಕೊಳ್ತಾರೆ, ಇವರೇನು ಬಿಡು ದುಡ್ಡುಗೋಸ್ಕರ ವ್ಲಾಗ್ ಮಾಡಿ ಹಾಕ್ತಾರೆ, ನಾವು ನೋಡೋದ್ರಿಂದ ಅವ್ರಿಗೆ ದುಡ್ಡು ಬರುತ್ತೆ ಅಷ್ಟೇ ಅಂತ. ಸೊ ಟು ಬಿ ಫ್ರ್ಯಾಂಕ್, ನಾನು ಸ್ಟಾರ್ಟ್ ಮಾಡಿದಾಗಿಂದ ಇವಾಗವರೆಗೂ I have not received any money from YouTube, ಆಯಿತಾ? So it is the interest that is kept on you know ಆ ಮೂರು ವರ್ಷದಿಂದನೂ ನನಗೆ ಮಾಡಲಿಕ್ಕೆ ಇರುವಂಥದ್ದು ನಿಮ್ಮ ಜೊತೆ ಅಟ್ಲೀಸ್ಟ್ ಒಂದು ಐದರಿಂದ ಆರು ಜನ ಯಾರು ನನಗೆ ಒಳ್ಳೆ ಕಮೆಂಟ್ಸ್ನ ಹಾಕ್ತೀರಾ, ಅದರಿಂದ ಯೂಸ್ಫುಲ್ ಆಗುತ್ತೆ ಅಂತ ಯಾರು ಹೇಳ್ತಿರಲ್ಲ ಅವ್ರಿಗೆ ನಾನು ಸತತವಾಗಿ ಆಲ್ಮೋಸ್ಟ್ ತ್ರೀ ಇಯರ್ಸಿಂದ ನಾನು ನನ್ನ ವ್ಲಾಗ್ಸ್ನ ಹಾಕ್ಕೊಂಡು ಬರ್ತಾ ಇದ್ದೀನಿ. ಓಕೆ, ಸೊ ದುಡ್ಡು ಅನ್ನುವಂಥದ್ದು I think ನಾನು ವ್ಲಾಗ್ಸ್ ಮಾಡಿನೇ ದುಡ್ಡು ದುಡಿಬೇಕು ಅನ್ನೋ ಆ ರೀತಿ ಏನೂ ಇಲ್ಲ, ಆಯಿತಾ? But it is only a healthy communication. ನನಗೆ ಇಷ್ಟ ಆಗುತ್ತೆ ನನ್ನ ಮೆಮೊರೀಸ್ನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡು, ಅದರಿಂದ ಒಬ್ರಿಗೋ ಇಬ್ರಿಗೋ ಹೆಲ್ಪ್ ಆದ್ರೂ ಕೂಡ ನನಗೆ ಅದರಿಂದ ಖುಷಿನೇ. ಸೊ ಆ ಒಂದು ರೀಸನ್ಗೆ ನಾನು ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ. ಸೊ ನಿಮ್ಗೇನಾದ್ರೂ ಇಷ್ಟ ಆಯಿತು ಅಂತಂದರೆ ಆಗಲೇ ಹೇಳ್ದಂಗೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಸೊ that ನನಗದು ಸಪೋರ್ಟ್ ಕೊಟ್ಟಂಗೆ ಆಗುತ್ತೆ. ಆ್ಯಂಡ್ ಇದು ಯೂಸ್ಫುಲ್ ವೀಡಿಯೋಸ್ ಅಂತ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಅಥವಾ ನಿಮ್ಮ ಯಾರಿಗಾದ್ರೂ ನೀಡಿ ಇರ್ತಾರಲ್ಲ ಅವ್ರಿಗೆ ಶೇರ್ ಮಾಡಿದ್ರು ಕೂಡ ಅವ್ರಿಗೂ ಖುಷಿಯಾಗಿ ಏನೋ ಒಂದು ಸಣ್ಣ ಪುಟ್ಟ ಇನ್ಫಾರ್ಮೇಶನ್ ಆದರೂ ತಿಳ್ಕೊಳ್ತಾರೆ ಅನ್ನೋವಂಥ ಭಾವನೆ ಅಷ್ಟೇ. So next coming was an alerting message ನಾನು ನಿಮಗೆ ಕೊಡಬೇಕಾಗಿರುವಂಥದ್ದು. ಸೊ ನಾನು ಆಗಲೇ ಹೇಳ್ದಂಗೆ ಈ ಒಂದು ವ್ಲಾಗಲ್ಲಿ ಎರಡು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಹೇಳಬೇಕಿತ್ತು. ಒಂದು, ನನ್ನ ಶ್ರಮ, ನನ್ನ ಎಫರ್ಟ್ಸ್ನ ಐಡೆಂಟಿಫೈ ಮಾಡಿ ಅದನ್ನು ಅಪ್ರಿಷಿಯೇಟ್ ಮಾಡೋದಕ್ಕೆ thank you. ಇನ್ನು ಒಂದು, ನಾವು ಎಷ್ಟು ಎಚ್ಚರಿಕೆಯಾಗಿ ಇರಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಎಸ್, ನಾನು ಹೇಳ್ತಿದ್ದಂಥದ್ದು ಇನ್ನೂ ಒಂದು ಅಲರ್ಟಿಂಗ್ ವಿಚಾರ. ಆ್ಯಂಡ್ ತುಂಬ ಜನ ಇದರಿಂದ ಯುನೋ ಸಿಗಾಕೊಂಡು ದುಡ್ಡುಗಳು ಬರ್ದಲೆ ತುಂಬಾ ಹಿಂಸೆ ಪಡುವಂಥದ್ದಿದೆ. ಸೇಮ್ ಇನ್ಸಿಡೆಂಟ್ ನಮ್ಮ ಜೊತೆ ಕೂಡ ಆಯಿತು. ಸೊ ಏನ ಇನ್ಸಿಡೆಂಟ್ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, because ನನ್ನಿಂದ ಒಂದಷ್ಟು ಜನಕ್ಕೆ ಇದೇ ರೀತಿ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು ಅಥವಾ ಯುನೋ ಆಗಬಹುದು, because target ಮಾಡಬಹುದು. ಸೊ ಹಾಗಾಗಿ to be on a safer side ಇದನ್ನು ಹೇಳಿದ್ರೆ ನನ್ನ ವ್ಯೂವರ್ಸ್ ಆಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಅವ್ರಿಗೂ ಈ ರೀತಿದು ಒಂದು ಮಾಹಿತಿ, ಓ ಈ ಥರನೂ ಮಾಡಬಹುದು ಅನ್ನುವಂಥ ಒಂದು ಅವೇರ್ನೆಸ್ ಬರುತ್ತೆ ಅನ್ನೋ ಕಾರಣಕ್ಕೆ. ಸೊ ಹೀಗೆ ನಾವು ಮಾತಾಡ್ತಾ ಕೂತಿದ್ವಿ. I think it was on Friday ಅಂದ್ಕೊಳ್ತೀನಿ. ಎಸ್, ಫ್ರೈಡೇ ಪೂಜೆ ಎಲ್ಲ ಮುಗಿಸಿ ನಾನು ಕೂತಿದ್ದೆ ಆರಾಮಾಗಿ. ಒಂದು ಕಾಲ್ ಬರುತ್ತೆ ನನ್ನ ಫೋನ್ಗೆ. ಕಾಲ್ ಬಂದ್ಬಿಟ್ಟು ಯಾವುದೋ ಒಂದು ಲೇಡಿ ಹಿಂದಿನಲ್ಲಿ ಮಾತಾಡೋಕ್ಕೆ ಶುರು ಮಾಡ್ತಾರೆ.
ನಿಮಗೆ ಮಗು ಆಗಿದೆ ಅಲ್ವಾ, ನಾವು ಅಂಗನವಾಡಿಯಿಂದ ಫೋನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಸೊ ಓಕೆ, ನಾನು ಅಂಗನವಾಡಿಯಿಂದ ಆ್ಯಕ್ಚುಲಿ ನಾನು ರೀಸೆಂಟಾಗಿ ಅಂಗನವಾಡಿಗೆ ಹೋಗಿ ನಾನು ತಾಯಿ ಕಾರ್ಡ್ ಅಂತ ಏನು ಬರುತ್ತೆ ಅದನ್ನು ನಾನು ಮಾಡಿಸ್ಕೊಂಡಿದ್ದಂಥದ್ದು. ಸೊ ಆವಾಗ ನಾನು ಕಂಪ್ಲೀಟ್ ನನ್ನ ಡೀಟೇಲ್ಸ್ನ ಕೊಟ್ಟಿರ್ತೀವಿ, because ಅಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳೋದಕ್ಕೆ ಮತ್ತು ವ್ಯಾಕ್ಸಿನೇಷನ್, ಮಕ್ಕಳಿಗೆ ವ್ಯಾಕ್ಸಿನೇಷನ್ ಕೊಡಲಿಕ್ಕೆ ಒಂದಷ್ಟು ಪ್ರೊಸೀಜರ್ಸ್ನ ಫಾಲೋ ಮಾಡ್ತಾರೆ. ಸೊ ಆ ಪ್ರೊಸೀಜರಲ್ಲಿ ಆಧಾರ್ ಕಾರ್ಡ್ ಕೊಡುವಂಥದ್ದು, ಮೊಬೈಲ್ ನಂಬರು, ಮನೆ ಅಡ್ರೆಸ್ಸು, ಮತ್ತು ನಾವು ಯಾವ ಏರಿಯಾದಲ್ಲಿ ಇದ್ದೀವಿ ಅನ್ನುವಂಥ ಅಡ್ರೆಸ್ಸು ಕಂಪ್ಲೀಟಾಗಿ ಅವ್ರಿಗೆ ಕೊಡಬೇಕಾಗತ್ತೆ. ಸೊ ಅದೇ ಕಾರಣಕ್ಕೆ ನಾನು ನನ್ನ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲನೂ ಕೊಟ್ಟಿದ್ದೆ. ಆ್ಯಂಡ್ ಆ ಲೇಡಿ ಫೋನ್ ಮಾಡಿಬಿಟ್ಟು ಆ ಅಂಗನವಾಡಿಯಿಂದ ಕಾಲ್ ಮಾಡ್ತೇವೆ, ಹಿಂದಿನಲ್ಲೇ ಮಾತಾಡ್ತಾಳೆ. ನಾನು ಹಿಂದಿನಲ್ಲಿ ಕಮ್ಯುನಿಕೇಟ್ ಮಾಡೋಕ್ಕೆ ಹೋಗಲಿಲ್ಲ, ನಾನು ಕನ್ನಡದಲ್ಲೇ ಮಾತಾಡ್ತಾ ಇದ್ದೆ. ಬಟ್ ಸ್ಟಿಲ್ ಅವಳು ಮಾತಾಡ್ತಾನೆ ಇದ್ಲು ಮಾತಾಡ್ತಾನೆ ಇದ್ಲು. ನಿಮ್ಮ ಪಾಪು ಇವಾಗ ಹುಟ್ಟಿದೆ ಅಲ್ವಾ, ಕರೆಕ್ಟ್ ಡೇಟ್ ಆಫ್ ಬರ್ತ್ ಹೇಳ್ತಾ ಇದ್ದಾಳೆ, ಕರೆಕ್ಟ್ ಅಡ್ರೆಸ್ ಹೇಳ್ತಾ ಇದ್ದಾಳೆ, ಪ್ರತಿಯೊಂದು ಹೇಳ್ತಾ ಇದ್ದಾಳೆ. ಸರಿ ಓಕೆ ಹೌದು ಅಂತಂದೆ. ಸರಿ ಮೇಡಮ್, ನಿಮಗೆ ಪಾಪು ಹುಟ್ಟಿದಾಗ ಗೌರ್ಮೆಂಟಿಂದ ರೂಲ್ಸ್ ಇದೆ, ನಿಮಗೆ ದುಡ್ಡು ಬರುತ್ತೆ, ನಿಮಗೆ ದುಡ್ಡು ಏನಾದರೂ ಕೊಟ್ಟಿದ್ದಾರಾ ಅಂಗನವಾಡಿ ಕಡೆಯಿಂದ ಅಂದರು. ನಾನು ಇದ್ಯಾವ್ದು ಹೊಸದಾಗೇನೋ ಹೇಳ್ತಾ ಇದ್ದಾರಲ್ಲ ಅಂತ. ಆ್ಯಕ್ಚುಲಿ ರೂಲ್ಸ್ ಇದೆ ಅಂದರೆ ಫಸ್ಟ್ ಬೇಬಿ ಹುಟ್ಟಿ, ಫಸ್ಟ್ ಬೇಬಿಗೆ ನನಗೆ ಭೈರವ್ ಹುಟ್ಟಿದಾಗ ನನಗೆ ಬಂದಿತ್ತು, ಗೌರ್ಮೆಂಟಿಂದ ಬಂದಿತ್ತು. ಬಟ್ ಸೆಕೆಂಡ್ ಬೇಬಿಗೆ ಯಾವುದೇ ರೀತಿ ಇರೋದಿಲ್ಲ. ಬಟ್ ಇವೆ ಇರುತ್ತೆ ಅಂದರೆ ಗರ್ಲ್ ಬೇಬಿ ಆಯಿತು ಅಂತಂದರೆ ಅಮೌಂಟ್ ಇರುತ್ತೆ, ಬಾಯ್ ಬೇಬಿ ಆಯಿತು ಅಂತಂದರೆ ಯಾವುದೇ ರೀತಿ ಅಮೌಂಟ್ನ ಕೊಡೋದಿಲ್ಲ. ಸೊ ಈ ರೀತಿ ಆಗಿದ್ದಾಗ ನನ್ಗೆ ಗೊತ್ತಿತ್ತು ಚೆನ್ನಾಗಿ that second ಬೇಬಿಗೆ ಅಮೌಂಟ್ ಬರಲ್ಲ ಅಂತ ಹೇಳಿ. ಬಟ್ ಅವಳು ಏನು ಹೇಳ್ತಿದ್ದಾಳೆ ಫೋನ್ ಮಾಡಿದಂಥವಳು, she is like, ಇಲ್ಲ ಮೇಡಮ್ ಬರುತ್ತೆ, ಅಮೌಂಟ್ ಬರುತ್ತೆ, ಹಿಂದಿನಲ್ಲಿ ಇಲ್ಲ ಬರುತ್ತೆ, ನಿಮಗೆ ಸಿಕ್ಸ್ ತೌಸಂಡ್ ಏನೋ ಬರ್ತಾ ಇದೆ, ಸೊ ಹಾಗಾಗಿ ನಾನು ಕಳಿಸ್ಕೊಡ್ತೀನಿ, ಇವಾಗಲೇ ಆನ್ಲೈನ್ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಅಂದರು. ಸರಿ ಓಕೆ ಅಂತ ಅಂದೆ. ಸರಿ ನಿಮ್ಮ ಫೋನ್ ನಿಮ್ಮ ಹಸ್ಬೆಂಡಿಗೆ ಕೊಡಿ ಅಂತಂದ್ಲು. ಅದು ಯಾಕೆ ಹೇಳೋದು ಅಂತ ನನಗೂ ಗೊತ್ತಿಲ್ಲ, ಮೋಸ್ಟ್ಲಿ ನಾನು ಅನ್ಪಡ್ ಅನ್ಕೊಂಬಿಟ್ಟು ಇಲ್ಲ ಕೊಡಿ ನಿಮ್ಮ ಹಸ್ಬೆಂಡ್ಗೆ ಅಂತ ಅಂದ್ಲೇನೋ ಅಂತ ಅಂದ್ಕೊಂಡೆ. ಸರಿ ಆಯಿತು ಅಂದ್ಬಿಟ್ಟು ನಾನು ಪಾಪಕ್ಕೆ ಹಾಲು ಕುಡಿಸ್ತಾ ಇದ್ದೆ. ಸರಿ ಆಯಿತು ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಫೋನ್ ಕೊಟ್ಟೆ. ಸೊ ನೀವು ವಿನೋತ್ ಅವ್ರ ಹಸ್ಬೆಂಡ್ ಅಲ್ವಾ, ನಿಮ್ಮ ಬೇಬಿ ಇವಾಗ ಹುಟ್ಟಿದೆ ಅಲ್ವಾ, ಡೇಟ್ ಆಫ್ ಬರ್ತು ಪ್ರತಿ ಒಂದು ಡೀಟೇಲ್ಸು ಕರೆಕ್ಟಾಗಿ ಹೇಳ್ತೀಯಾಳೆ. ಅದಾದಮೇಲೆ ನೆಕ್ಸ್ಟ್ ಒನ್ನು ನಮ್ಮ ಮನೆಯವರು ಕೂಡ, because first one ಬಂದಿತ್ತಲ್ಲ, ಫಸ್ಟ್ ಟೈಮ್ ಬಂದಿತ್ತಲ್ಲ, ಸೊ ಈ ಸತಿ ಅಂಗನವಾಡಿಯವ್ರು ನಮಗೇನೋ ತಿಳಿಸಿಲ್ವೇನೋ, ಸೊ ಹಾಗಾಗಿ ಮೋಸ್ಟ್ಲಿ ಇರ್ಬೋದೇನೋ, ಲಾಸ್ಟ್ ಟೈಮ್ ನಾವು ಕ್ಲೇಮ್ ಮಾಡ್ಕೊಂಡಿದ್ವಲ್ಲ ಆ ಥರದ್ದೇನೋ ಇರ್ಬೋದು ಅಂದ್ಕೊಂಡು ಅವರು ಮಾತಾಡ್ತಾ ಇದ್ದಾರೆ ಇರ್ಬೋದೇನೋ ಅಂತ. ಎಷ್ಟು ನಾವು ಯುನೋ ಎಜುಕೇಟೆಡ್ ಆಗಿದ್ರೂ ಕೂಡ ನಾವು ಎಷ್ಟು ಒಂದ್ಸತಿ ಈ ರೀತಿ ಟ್ರ್ಯಾಪ್ಗಳಿಗೆ ಹೋಗ್ಬಿಡ್ತೀವಿ ಅಂದರೆ it is very very dangerous. ಎಂಥವ್ರಿಗೆ ಆದರೂ ದುಡ್ಡು ಅಂತಂದರೆ it is obvious ಅಲ್ವಾ, ಓಕೆ ಹೌದು ಕರೆಕ್ಟಾಗಿ ಡೀಟೇಲ್ಸ್ ಹೇಳ್ತಾ ಇದ್ದಾರೆ, ಮತ್ತು ಮುಂಚೆ ಒಂದ್ಸತಿ ಬಂದಿತ್ತಲ್ಲ, ಸೊ we know it ಬರುತ್ತೆ ಅಂತ ಹೇಳಿ ಆ ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಯಿತು. ಅದಾದಮೇಲೆ ಸರಿ ಆಯಿತು ಅಂದ್ಬಿಟ್ಟು ಅವ್ರ ಫ ಆಮೇಲೆ ನೆಕ್ಸ್ಟ್ ಕೇಳಿದ ಕ್ವೆಶನು, ನಿಮ್ಮ ಅಕೌಂಟಲ್ಲಿ ಬ್ಯಾಲೆನ್ಸ್ ಎಷ್ಟಿದೆ ಹೇಳಿ ಅಂತ ಅಂದರು. ನಮ್ಮ ಮನೆಯವ್ರಿಗೆ ಅವಾಗ ಅಲ್ಲೇ ಗೊತ್ತಾಯಿತು ಇದೇನೋ ನಡೀತಾ ಇದೆ ಸ್ಕ್ಯಾಮ್ ಅಂತ ಹೇಳಿ. ನಾನು ಹೇಳಿದೆ ಇದೆಲ್ಲ ಕೇಳ್ತಾ ಇದ್ದಾರೆ ಅಂದರೆ it is ಪಕ್ಕಾ ಸಮ್ ಫೇಕ್ ಫ್ರಾಡ್ ಕೆಲಸನೇ ಇವ್ರು ಮಾಡ್ತಾ ಇದ್ದಾರೆ, ಮಾತಾಡಬೇಡಿ ಕಟ್ ಮಾಡಿ ಅಂತ. ನೋಡೋಣ ಇರು, ಕೇಳೋಣ ಇರು ಅಂದ್ಬಿಟ್ಟು ನಮ್ಮ ಮನೆಯವರು he started continuing the conversation.
ಸೊ ನಾವು ಅದನ್ನ ಎಂತ ಇದು ಅಂತ ಅಂದರೆ I forgot to record it. Record ಮಾಡ್ಕೊಂಡಿದ್ರೆ ಅಟ್ಲೀಸ್ಟ್ ನಾನು ಇದನ್ನು ಪ್ಲೇ ಮಾಡ್ಬೋದಿತ್ತು. So I forgot to record it. And ಅವರು ಹೇಳಿದ್ದು ಅಕೌಂಟಲ್ಲಿ ಬ್ಯಾಲೆನ್ಸ್ ಎಷ್ಟಿದೆ. ನಮ್ಮನೆಯವ್ರು ಯಾಕೆ ಹೇಳ್ಬೇಕು, ನಾನು ಯಾಕೆ ಬ್ಯಾಲೆನ್ಸ್ ಹೇಳಬೇಕು, ನೀವು ಫಸ್ಟು ದುಡ್ಡು ಕಳಿಸಿ ಆಮೇಲೆ ನಾನು ಬಂತಾ ಇಲ್ವಾ ಅಂತ ಹೇಳ್ತೀನಿ ಅಂತ. ಸರಿ ಓಕೆ ಅಂದ್ಬಿಟ್ಟು ಆಯಿತು ಆಯಿತು ಪರವಾಗಿಲ್ಲ ಅಂತ ಅಂದ್ಲು. ಸರಿ ಆಯಿತು, ನಾನು ಒಂದು ಆರೂವರೆ ಸಾವಿರ ಕಳಿಸ್ತೀನಿ ನಾನು, ಅದರಲ್ಲಿ ಇನ್ನೂರು ರೂಪಾಯಿ ನೀವು ಅಂಗನವಾಡಿಯವ್ರಿಗೆ ಕೊಟ್ಬಿಡಿ ಅಂದರು. ಅಲ್ಲ ಯಾಕೆ ಇನ್ನೂರು ರೂಪಾಯಿ ಕೊಡಬೇಕು ಅಂತ ನಮ್ಮ ಮನೆಯವ್ರು ಕೇಳಿದ್ರು. ಅದಾದಮೇಲೆ ಅವರು ಏನು ಹೇಳ್ತಿದ್ದಾಳ ಅಮ್ಮ ಅಂತಂದರೆ, ಇಲ್ಲ ಇಲ್ಲ ಪರವಾಗಿಲ್ಲ, ನೀವು ಕೊಟ್ಟಲಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ನಿಮಗೆ ಸಿಕ್ಸ್ ತೌಸಂಡ್ ಬರುತ್ತೆ ಇವಾಗ, ನಾನು ಕಳಿಸ್ತಾ ಇದ್ದೀನಿ, ಫೋನ್ಪೇ ಮಾಡ್ತಾ ಇದ್ದೀನಿ, ಫೋನ್ಪೇನಾ ಗೂಗಲ್ ಪೇನಾ ಅಂತ ಕೇಳಿದ್ರು. ನಮ್ಮನೆಯವ್ರು ಯಾವ್ದ್ರಲ್ಲಾದ್ರೂ ಕಳಿಸು ಅಂತ ಹೇಳಿದ್ರು. ಸರಿ ಆಯ್ತು, ಯಾವ್ದ್ರಲ್ಲಾದ್ರೂ ಕಳಿಸು ಅಂದ್ರೆ ಸರಿ ಆಯಿತು ಅಂದ್ಬಿಟ್ಟು ನಿಮ್ಗೊಂದು ಮೆಸೇಜ್ ಬರುತ್ತೆ ಇವಾಗ ನೋಡಿ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನೋಡಿದ್ರು, ಫೋನ್ಪೇಲೇನೋ ನೋಟಿಫಿಕೇಶನ್ ಬಂತು. ಫೋನ್ಪೇಲಿ ನೋಟಿಫಿಕೇಶನ್ ಬಂತು, ಆಮೇಲೆ ಟೆಕ್ಸ್ಟ್ ಮೆಸೇಜ್ ಕೂಡ ಬಂತು. ಟೆಕ್ಸ್ಟ್ ಮೆಸೇಜಲ್ಲಿ it is very very clearly written, you are requesting money send ಮಾಡ್ಕೊಳ್ಳೋದಕ್ಕೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂತ. ಇನ್ನು ಒಂದು ಸೆಕೆಂಡ್ ನಮ್ಮ ಮನೆಯವ್ರಿಗೆ ಹಂಗೆ ಕಾನ್ವರ್ಸೇಷನ್ ಮಾಡ್ತಾ ಮಾಡ್ತಾ ಆ ಬಟನ್ ಏನಾದರೂ ಕ್ಲಿಕ್ ಮಾಡಿದಿದ್ರೆ ಹತ್ತತ್ರ ನಮ್ಮ ಅಕೌಂಟಲ್ಲಿ ಇದ್ದಿದ್ದ ದುಡ್ಡು ಎಲ್ಲನೂ ಹೋಗ್ತಾ ಇತ್ತು. ಎಷ್ಟು ಒಂಥರ ಆ ಟೈಮ್ಗೆ ಇವಾಗ ನಾನು ಖುಷಿಯಾಗಿ ಹೇಳ್ತಾ ಇದ್ದೀನಿ ಅಥವಾ ಒಂಥರ ಅದನ್ನು ರೀಕ್ರಿಯೇಟ್ ಮಾಡ್ತಾ ಇದ್ದೀನಿ, ಅದಕ್ಕೆ ನನ್ನ ಮುಖದಲ್ಲಿ ಅಷ್ಟು ಟೆನ್ಷನ್ ಕಾಣ್ತಾ ಇಲ್ಲ. ಬಟ್ ಆ ಮೂಮೆಂಟ್ಗೆ everybody, every single person of my house went ಏನೋ ಒಂಥರ ಶಾಕಲ್ಲಿದ್ವಿ. ನಮ್ಮಮ್ಮನೂ ಅಷ್ಟೇ, ಅಯ್ಯೋ ಏನಾಯಿತು ಏನಾಯಿತು ಅಂತ ಹೇಳಿ. ನಮ್ಮನೆಯವ್ರು ಇಮ್ಮಿಡಿಯೇಟಾಗಿ ಒಂದು ಕೆಲಸ ಹಾಗೆ ಮಾತಾಡಬೇಕಾದಾಗ ಇನ್ನೊಂದು ಮಾ ಹೇಳಿದ್ರು ನನಗೆ, ಅಂಗನವಾಡಿಯವ್ರಿಗೆ ಫೋನ್ ಮಾಡಿಬಿಟ್ಟು ಕೇಳು ಈ ರೀತಿ ಏನಾದರೂ ಫಾರ್ಮ್ ಫಿಲ್ ಮಾಡಿದಾರಾ, ಈ ರೀತಿ ಅಮೌಂಟ್ ಏನಾದರೂ ಬರುತ್ತಾ ಅಂತ. ಸೊ ನಾನು ಇಮ್ಮಿಡಿಯೇಟಾಗಿ ನನ್ನ ಫೋನಿಂದ ಕಾಲ್ ಮಾಡಿದೆ ಅವ್ರಿಗೆ. ಇಲ್ಲಪ್ಪ ನಾನೇನು ಫಾರ್ಮ್ ಫಿಲ್ ಮಾಡಿಲ್ಲ, ಸೆಕೆಂಡ್ ಬೇಬಿ ಬಾಯ್ ಬೇಬಿ ಆಯಿತು ಅಂದರೆ ಏನೂ ಬರಲ್ಲ, ಗರ್ಲ್ ಬೇಬಿ ಆಯಿತು ಅಂದರೆ ಬರುತ್ತೆ, ಬಟ್ ಅದೂ ನಿಮ್ಮ ಅಕೌಂಟ್ ಡೀಟೇಲ್ಸ್ ಎಲ್ಲ ಕೊಟ್ಟು ಅದು ಕ್ರೆಡಿಟ್ ಆಗುತ್ತೆ ಹೊರತು ಯಾರು ನಿಮಗೆ ಆನ್ಲೈನ್ ಪೇಮೆಂಟು ಫೋನ್ಪೇ ಮಾಡ್ತೀವಿ ಗೂಗಲ್ ಪೇ ಮಾಡ್ತೀವಿ ಅಂತ ಮಾಡಲ್ಲ ಅಂತ ಹೇಳಿದ್ರು. ಸೊ ಅದರಲ್ಲಿ ಇನ್ನೊಂದು ಫನಿ ಪಾರ್ಟ್ ಏನು ಅಂದರೆ, ಫೋನ್ ಆಮೇಲೆ ಅವ್ರ ಒಂದು ಫೋನ್ ಕಾಲ್ ಕಟ್ ಮಾಡಾದ್ಮೇಲೆ ನಾವು ಅವ್ರಿಗೆ ಮತ್ತೆ ಪುನಃ ಕಾಲ್ ಮಾಡಿದ್ವಿ ಅಂಗನವಾಡಿಯವ್ರಿಗೆ, ನೋಡಿ ಈ ರೀತಿ ಡೇಟಾ ಎಲ್ಲ ಲೀಕ್ ಆಗ್ತಾ ಇದೆ, ನಮ್ಮ ಮಗು ಡೇಟ್ ಆಫ್ ಬರ್ತಿಂದ ಹಿಡ್ದು ನನ್ನ ಆಧಾರ್ ಕಾರ್ಡು, ನಮ್ಮ ಮನೆಯವ್ರ ಆಧಾರ್ ನಂಬರು ಎಲ್ಲನೂ ಕರೆಕ್ಟಾಗಿ ಹೇಳ್ತಾ ಇದ್ದಾರೆ. ಸೊ ಸ್ವಲ್ಪ ನೋಡಿ ಯಾವ ರೀತಿ ಇದು ಲೀಕ್ ಆಗ್ತಾ ಇದೆ ಡೇಟಾ ಅಂತ ಗೊತ್ತಾಗ್ತಾ ಇಲ್ಲ. ಯೂಶ್ವಲಿ ಏನಾಗುತ್ತೆ ಅಂದರೆ ಈ ಗೌರ್ಮೆಂಟ್ ವೆಬ್ಸೈಟಿಂದ ವೆಬ್ ಸ್ಕ್ರೇಪಿಂಗ್ ಮಾಡಬೇಕಾದಾಗ ಒಂದಿಷ್ಟು ಡೇಟಾನ ಎಳ್ಕೊಳ್ತಾರೆ. ಸೊ ಸಿನ್ಸ್ ಆ ಲೇಡಿ ನಾರ್ತ್ ನಾರ್ತ್ ಇಂಡಿಯಾ ಇದ್ದಾರೆ ಅಂತ ಅನ್ಕೊಳ್ತೀನಿ, because ಅವಳಿಗೊಂಚೂರು ಕನ್ನಡ ಬರ್ತಾ ಇರಲಿಲ್ಲ, ಹಿಂದಿನಲ್ಲೇ ಮಾತಾಡ್ತಾ ಇದ್ಲು. ನಾನು ಏನು ಹೇಳ್ತೀನೋ ಅದು ಅರ್ಥ ಆಗ್ತದೆ, but she is not able to repeat it. So ಹಾಗಾಗಿ ತುಂಬ ಜನ ಇದನ್ನು ತಗೊಂಡು ನಮ್ಮ ಡೇಟಾನ ಲೀಕ್ ಮಾಡಿಕೊಂಡು ಮುಗ್ಧ ಜನರಿಗೆ ಈ ರೀತಿ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. So be very very careful. I think ನಿಮ್ಗೆ ಗೊತ್ತಿರತ್ತೆ ಅನ್ಸುತ್ತೆ, ಇವಾಗ ನಾವು ಫೋನ್ ಮಾಡಿದಾಗಲೂ ಅಷ್ಟೇ ಸೈಬರ್ ಕ್ರೈಮ್ ಬಗ್ಗೆ ನಮಗೆ ಒಂದಷ್ಟು ರೆಕಾರ್ಡೆಡ್ ಮೆಸೇಜಸ್ಗಳನ್ನ ಹೇಳ್ತಾರೆ. ಅದೆಲ್ಲ ಇಷ್ಟು ಯುನೋ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ರು ತುಂಬ ಜನ ಈ ರೀತಿ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಕೆಲವ್ರಿಗೆ ಏನಾಗುತ್ತೆ ಅಂದರೆ, I think ಗಾಡಿ ಲೈಸೆನ್ಸು ಮತ್ತು ನೀವು ಸಿಗ್ನಲ್ ಜಂಪ್ ಮಾಡಿದ್ದೀರಾ ಅಂತ ಹೇಳಿ ಸಿಗ್ನಲ್ ಜಂಪ್ ಮಾಡಿದಾಗ ನಂಬರ್ ಪ್ಲೇಟ್ನ ತೊಗೊಂಡು ಅದರಿಂದ ಅವ್ರ ಅಡ್ರೆಸ್ನ ಟ್ರ್ಯಾಕ್ ಮಾಡಿ, ಅವ್ರ ಆಧಾರ್ ನಂಬರ್ನ ಟ್ರ್ಯಾಕ್ ಮಾಡಿ, ಅವ್ರಿಗೆ ಕಾಲ್ ಮಾಡಿ ಟ್ರ್ಯಾಪ್ ಮಾಡಿ, ನೀವು ಅಕಸ್ಮಾತ್ ಈಗ ಪೇ ಮಾಡಲಿಲ್ಲ ಅಂದರೆ ನಿಮ್ಮ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡ್ತೀವಿ ಅನ್ನೋ ರೀತಿ ಭಯ ಎಲ್ಲ ಹುಟ್ಟಿಸ್ತಾರೆ. So be very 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 cautious. ಯಾವುದೇ ಏನೇ ಟ್ರಾನ್ಸಾಕ್ಷನ್ ಸ್ವಲ್ಪ ಯೋಚನೆ ಮಾಡಿ, ಟೈಮ್ ಕೊಟ್ಟು ಮಾಡಿ. ಯಾವುದೇ ಒಂದು ಏನೋ ಒಂಥರ ವಿಗರಸ್ ಆಗಿ ಮಾತಾಡ್ತಾರೆ ಅವ್ರು, ನಮಗೆ ಥಿಂಕ್ ಮಾಡೋಕ್ಕೂ ಕೂಡ ಯೋಚ ಯೋಚನೆ ಮಾಡೋಕ್ಕೂ ಕೂಡ ಅವ್ರು ನಮಗೆ ಟೈಮ್ ಕೊಡೋದಿಲ್ಲ. ಸೊ ಹಾಗಾಗಿ it is going to be very very crucial. ಆ ಟೈಮಲ್ಲಿ ನಾವು ಒಂದು ಸ್ವಲ್ಪ ಮೈ ಮರೆತು ಒಂದು ಸ್ವಲ್ಪ ಅವ್ರು ಹೇಳೋದ್ ತಕ್ಕನಾಗ ನಾವು ಮಾಡಿಬಿಟ್ವಿ ಅಂದರೆ ಹೋಯ್ತು ಅಂತಾನೆ ಅರ್ಥ. ಸೊ ಈ ರೀತಿ ಸ್ಕ್ಯಾಮ್ ಕೂಡ ಮಾಡ್ತಾ ಇದ್ದಾರೆ. ನೀವು ಸಿಗ್ನಲ್ ಜಂಪ್ ಮಾಡಿದ್ದೀರಾ ಅಂತ ಹೇಳಿ ಕಾಲ್ ಮಾಡಿಬಿಟ್ಟು ನೀವು ಪೇ ಮಾಡಲಿಲ್ಲ ಇವಾಗ ಅಂತಂದರೆ ನಿಮ್ಮ ಲೈಸೆನ್ಸ್ ಕ್ಯಾನ್ಸಲ್ ಆಗುತ್ತೆ, ಮೆಸೇಜ್ ಕಳಿಸ್ತೀವಿ ನಾವು, ಹಾಗೆ ಹಿಂಗೆ ಅಂತೆಲ್ಲ. ಸೊ ಆ ರೀತಿ ಯಾರು ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಆಗಲಿ ಅಥವಾ ಸ್ಟೇಟ್ ಗೌರ್ಮೆಂಟ್ ಆಗಲಿ ಯಾವುದೋ ಆ ರೀತಿ ಆ್ಯಕ್ಷನ್ಸ್ನ ತೊಗೊಂಡಿಲ್ಲ. ಸೊ ಆ ರೀತಿ ಯಾವುದೇ ಒಂದು ಬಂತು ಅಂದರೂ ನ್ಯೂಸಲ್ಲಿ ಇನ್ಫಾರ್ಮ್ ಆಗುತ್ತೆ, ದೊಡ್ಡ ಇಶ್ಯೂನೇ ಆಗತ್ತೆ. ಓನ್ಲಿ then let's trust, ಆಯಿತಾ? ಸುಮ್ಮನೆ ಯಾರೋ ಏನೋ ಫೋನ್ ಮಾಡಿದ ತಕ್ಷಣ ಫೋನ್ಪೇ ಅಥವಾ ಗೂಗಲ್ ಪೇ ಇದೆ ಅಂತ ಮಾಡೋಕ್ಕೆ ಹೋಗಲೇಬೇಡಿ. ಆ್ಯಂಡ್ ಇದನ್ನು ಹೇಳ್ಬಿಟ್ಟು ನಾನು ಅದೇ ಅಂಗನವಾಡಿ ಅವ್ರಿಗೆ ಫೋನ್ ಮಾಡಿದ್ದೆ. ಅಲ್ಲಿ ಹಿಂದಿನಲ್ಲಿ ಮಾತಾಡ್ತಿದ್ದಾಳೆ ಅಂದ ತಕ್ಷಣ ಯಾರೋ ಪಾಕಿಸ್ತಾನದವ್ರು ಇರಬೇಕು ಅಂತ ಎಲ್ಲ ಹೇಳಿದ್ರು. ಆ್ಯಕ್ಚುಲಿ ಈಗಿನ ಎನ್ವಿರಾನ್ಮೆಂಟ್ ಹಾಗೇ ಇದೆ, because ತುಂಬಾ ಕಡೆ ತುಂಬ ಕಡೆ ಏನೇನೋ ವಿಚಿತ್ರವಾದಂಥ ಸಿಚುವೇಶನ್ಸ್ಗಳು. ಒಂದು ರೀತಿ ನಾವು ಎಷ್ಟು ಕೇರ್ಫುಲ್ ಆಗಿದ್ರೂ ಕಮ್ಮಿ ಅಂತ ಅನಿಸುತ್ತೆ. ಆ್ಯಂಡ್ ಆದಷ್ಟು ಈ ಅವೇರ್ನೆಸ್ನ ಬೆಳೆಸೋಣ. And so that at least ಮುಗ್ಧ ಜನರಿಂದ ಯುನೋ ಈ ರೀತಿ ಎಷ್ಟು ಕಷ್ಟಪಟ್ಟು ಇವಾಗ ಯೂಶ್ವಲಿ ಅಂಗನವಾಡಿಗೆ ಹೋಗುವಂಥವ್ರು ಯಾರು ತುಂಬ ಹೈಫೈ ಇರೋವಂಥವ್ರು ಅಂಗನವಾಡಿಗೆ ಹೋಗಿ ಇದು ಮಾಡೋದಿಲ್ಲ ಅಲ್ವಾ? ಸೊ ಸ್ವಲ್ಪ ಊರ ಕಡೆ ಇರೋವಂಥವ್ರು ಅಂಗನವಾಡಿಗೆ ಹೋಗಿ ಏನೋ ಒಂದು ಸ್ವಲ್ಪ ರೇಷನ್ ಕೊಡ್ತಾರೆ, ಮಕ್ಳಿಗೆ ಏನೋ ಡಾಕ್ಟರ್ಸ್ ಬಂದು ನೋಡ್ತಾರೆ ಅಂತ ಹೇಳಿ ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ. ಎಲ್ಲೋ ಒಂದು ಒಂದು ಐದು ಸಾವಿರ ಹತ್ತು ಸಾವಿರ ಇಟ್ಕೊಂಡಿರುವಂಥ ಅಮೌಂಟ್ನು ತೊಗೊಂಡ್ಬಿಟ್ರೆ ಎಲ್ಲಿ ಹೋಗ್ತಾರೆ ಆ ಬಡ ಜನರುಗಳು? ಸೊ ಇದು ಆದಷ್ಟು ನಿಮ್ಮ ಸುತ್ತಮುತ್ತ ಆದಷ್ಟು ಅವ್ರಿಗೆ ಹೇಳಿ, ಈ ರೀತಿ ಯಾವುದೇ ರೀತಿ ಅಂಗನವಾಡಿಯಿಂದ ಅಮೌಂಟ್ನ ಆನ್ಲೈನ್ ಹಾಕಲ್ಲ. ಅಮೌಂಟ್ ಬರುತ್ತೆ ಅಂಗನವಾಡಿಯಿಂದ, ಅಂದರೆ ಗೌರ್ಮೆಂಟಿಂದ ಕೊಡ್ತಾರೆ ಮಕ್ಕಳು ಹುಟ್ಟಿದಾಗ, ಬಟ್ ಅದಕ್ಕೆ ನಾವು ರಿಜಿಸ್ಟರ್ ಆಗಿರಬೇಕು, ನಮ್ಮ ಬ್ಯಾಂಕ್ ಡೀಟೇಲ್ಸ್ನ ಕೊಡಬೇಕು. ಅದು ಕೊಟ್ಟಾದ್ಮೇಲೆ ಮಾತ್ರ ಅದನ್ನು ನಾವು ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಓಕೆ, ಸೊ ಇದೆರಡು ವಿಷಯದ ಬಗ್ಗೆ ನಾನು ಮಾತಾಡಬೇಕಿತ್ತು. ತುಂಬ ದಿವಸಗಳಿಂದ ಯುನೋ ಒಂದಷ್ಟು ಇತ್ತು ನನಗೆ ಥಾಟ್ಸ್ ಶೇರ್ ಮಾಡ್ಕೊಳ್ಬೇಕು. ನನ್ನ ಯೂಟ್ಯೂಬ್ ತ್ರೀ ಇಯರ್ಸ್ ಆಗಿದೆ, ಯಾರೂ ನನ್ನ ಎಫರ್ಟ್ಸ್ನ ಐಡೆಂಟಿಫೈ ಮಾಡ್ತಾ ಇಲ್ವಾ ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಅಷ್ಟರಲ್ಲೇ ತುಂಬ ಮೆಸೇಜಸ್ಗಳು ನನ್ನ ಹಿಂದಿನ ವ್ಲಾಗ್ಸ್ಗಳಿಗೆ, ತುಂಬ ಪಾಸಿಟಿವ್ ಕಮೆಂಟ್ಸ್ಗಳು. ಸೊ ಇದುವರೆಗೂ ನನಗೆ ಒಂದು ನೆಗೆಟಿವ್ ಕಮೆಂಟ್ ಅನ್ನೋ ಅಂಥದ್ದು ಬಂದಿಲ್ಲ. So I I am very happy. ನಾನು ಮಾಡ್ತಾ ಇರೋದ್ರಲ್ಲಿ ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಸೊ ಖಂಡಿತವಾಗ್ಲೂ
ತುಂಬ ಜನ ಕೇಳ್ತೀರಾ ದುಡ್ಡುಗೋಸ್ಕರ ಮಾಡ್ತಾರೆ ಬಿಡು ಅಂತ. So maybe I don't belong to that category. ನನಗೆ ಪರ್ಸ್ನಲಿ ನನ್ನ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡುವಂಥದ್ದು ನನಗೆ ತುಂಬ ಖುಷಿ ಆಗುತ್ತೆ. ಸೊ ಅವರು ಅದನ್ನು ಕೂಡ ಐಡೆಂಟಿಫೈ ಮಾಡಿ ಹೇಳಿದ್ರು, ಹಾಕಿರುವಂಥ ಪ್ರತಿಯೊಂದು ಕಮೆಂಟ್ಗೂ ಅವರು ರಿಪ್ಲೈ ಮಾಡ್ತಾರೆ ಅಂತ ಹೇಳಿ. So that's what makes me happy. ನನಗೆ ಏನು ಗೊತ್ತಿದೆಯೋ ಅದನ್ನು ನಾನು ಶೇರ್ ಮಾಡೋದ್ರಿಂದ ನನಗೆ ಅದರಿಂದ ಖುಷಿ ಕೂಡ ಇದೆ. ಸೊ ಎಸ್, ಇದಾಗಿತ್ತು ಇವತ್ತಿನ ವ್ಲಾಗ್. I hope ಇವತ್ತಿನ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಡೆಫಿನೆಟ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದಕ್ಕಿಂತ ಹೆಚ್ಚಾಗಿ ಹುಷಾರಾಗಿ ಇರಿ. ಆ್ಯಂಡ್ ತುಂಬ ಮಳೆ ಗಾಳಿ ಎಲ್ಲ ಇದೆ. ಸೊ ಮಕ್ಕಳಿಗೆ ಆದಷ್ಟು ಬೆಚ್ಚನೆಯಾಗಿ ಮಲಗಿಸೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. Because ಇಷ್ಟು ಇಷ್ಟು ದಿವಸ ಫುಲ್ ಶೆಕೆ ಇತ್ತಲ್ಲ, ಸೊ ಮಕ್ಕಳು ಟೋಪಿ, ಮಿಟನ್ಸು, ಸಾಕ್ಸ್ ಏನೂ ಹಾಕೊಳ್ಳಲ್ಲ, ಎಲ್ಲ ತೆಗಿತಾರೆ. ಬಟ್ ಆದಷ್ಟು ಮಕ್ಕಳನ್ನ ವಾರ್ಮ್ ಪ್ಲೇಸಲ್ಲಿ ಇರೋದಕ್ಕೆ ಟ್ರೈ ಮಾಡಿ. Because ತುಂಬ ಗಾಳಿ ಇದ್ದಾಗ ಮಕ್ಕಳಿಗೆ ಇಯರ್ ಇನ್ಫೆಕ್ಷನ್ ಆಗ್ಬೋದು, ಅಥವಾ ಈಸಿಯಾಗಿ ಕೋಲ್ಡ್ ಕಾಫ್ ಆ ಥರದ್ದು ಬರ್ಬೋದು. ಸೊ ಹಾಗಾಗಿ ಆದಷ್ಟು ಮಕ್ಕಳನ್ನ ಬೆಚ್ಚಗೆ ಇಡೋದಕ್ಕೆ ಟ್ರೈ ಮಾಡಿ. ಸ್ನಾನ ಮಾಡಿಸಿದಾಗ ಆದಷ್ಟು ಸಾಂಬ್ರಾಣಿ ಹೊಗೆ ಕೊಡೋದ್ರಿಂದ ಕೂಡ ಮಕ್ಕಳನ್ನ ಬೆಚ್ಚಗೆ ಇಟ್ಕೊಳ್ಬೋದು. ಸೊ ಪಾಪು ಕೂಡ ನಾನು ಅವನಿಗೊಂದು ಸ್ವಲ್ಪ ಹೆಂಗೆ ಮಾಡ್ಬಿಟ್ಟಿದ್ದೀನಿ ಅಂದರೆ ಫುಲ್ ಬೆಚ್ಚಗೆ ಮಾಡ್ಬಿಟ್ಟಿದ್ದೀನಿ. ಇವಾಗ ರೂಮೆಲ್ಲ ಒಂಚೂರು ಚೇಂಜ್ ಮಾಡಿಕೊಂಡು ಆ ಕಡೆ ಎಲ್ಲ ಕರ್ಟನ್ಸ್ ಎಲ್ಲ ಹಾಕಿ ಒಂಥರ ಕ್ಲೌಸಿಯಾಗಿ ಇದ್ರೆ ಮಕ್ಳಿಗೂ ಮಲಗಕ್ಕೆ ಚೆನ್ನಾಗಿರತ್ತೆ ಅಂತ. ಆ್ಯಂಡ್ ಹಾಗೆ ಕೂಡ ಅವ್ನು ಮಲಗ್ತಾ ಇದ್ದಾನೆ ಆರಾಮಾಗಿ ಚಳಿಗೆ. ಬಟ್ ಸ್ಟಿಲ್ ಇನ್ನೊಂದು ಸ್ವಲ್ಪ ಬೆಚ್ಚಗೆ ಮಾಡಿದಾಗ ನನಗೂ ಒಂಥರ ಚೆನ್ನಾಗಿ ಅನ್ಸುತ್ತೆ, ಮಗುಗೆ ಜಾಸ್ತಿ ಗಾಳಿ ಬರಬಾರ್ದು ಅಂತ ಹೇಳಿ. ಸೊ ಎಸ್, ತೋರಿಸ್ತೀನಿ. ಇನ್ನೂ ಒಂದಷ್ಟು ಐಟಮ್ಸ್ ಕೂಡ ನಾನು ಮೀಶೋಯಿಂದ ಬುಕ್ ಮಾಡಿದ್ದೆ. ಒಂದು ಸ್ವಲ್ಪ ಕ್ಲೀನರ್ಸು ಮತ್ತು ಒಂದು ಸ್ವಲ್ಪ ಮನೆ ಒಂಚೂರು ಇನ್ನೊಂಚೂರು ಆ್ಯಡ್ ಆನ್ ಮಾಡೋಣ ಅಂತ ಹೇಳಿ. ಸೊ ಅದು ಎಲ್ಲದ್ರದ್ದು ವ್ಲಾಗ್ ಬರ್ತಾ ಹೋಗುತ್ತೆ ಇನ್ನು ಮುಂದೆ. Because ಇಷ್ಟು ಒಂದು ಎರಡು ಮೂರು ದಿವಸದಿಂದ ತುಂಬ ಸೋಂಬೇರಿ ಆಗಿಬಿಟ್ಟಿದ್ದೆ ನಾನು. Because ಚಳಿ ಒಂದು ಕಡೆ ಆ್ಯಂಡ್ ಒಂದು ಕಡೆ ಕೆಲಸ ಮಾಡ್ತಾ ವ್ಲಾಗ್ ಮಾಡೋದಕ್ಕೆ ಕಷ್ಟ ಆಗ್ತಿತ್ತು. ಸೊ ಹಾಗಾಗಿ ಬಟ್ ಗೋಯಿಂಗ್ ಫಾರ್ವರ್ಡ್ ಇನ್ನೂ ಹೆಚ್ಚೆಚ್ಚು ಇನ್ಫಾರ್ಮೇಷನ್ ಕೊಡೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Take care, love you all and bye.